ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ.
YESU KAI BIDANU ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನಿಸುತ್ತೇನೆ. ಆದಿಕಾಂಡ 50ನೇ ಅಧ್ಯಾಯ 4ರಿಂದ 6ನೇ ವಚನವನ್ನ ನಾವು ಈ ದಿನ ಧ್ಯಾನ ಮಾಡೋಣ. ಗೋಳಾಡುವ ದಿನಗಳು ಮುಗಿದ ನಂತರ ಈ ವಿಷಯದ ಕುರಿತು ನಾವು ಕಲಿಯೋದಕ್ಕೆ ಹೋಗ್ತೇವೆ. ಓದ್ಕೊಳ್ಳೋಣವಾ? ಗೋಳಾಡುವ ದಿನಗಳು ಮುಗಿದ ನಂತರ ಯೋಸೇಫನು ಫರೋಹನ ಮನೆಯವರ ಬಳಿಗೆ ಹೋಗಿ, ನನ್ನ ತಂದೆಯು ತಾನು ಕಾನಾನ್ ದೇಶದಲ್ಲಿ ಸಿದ್ಧ ಮಾಡಿಕೊಂಡಿರುವ ಸ್ಥಳದಲ್ಲೇ ತನಗೆ ಸಮಾಧಿ ಮಾಡಬೇಕೆಂದು ಸಾಯುವುದಕ್ಕಿಂತ ಮೊದಲು ನನ್ನಿಂದ ಪ್ರಮಾಣ ಮಾಡಿಸಿದನು. ಆದುದರಿಂದ ನನ್ನ ಮೇಲೆ ಕಟಾಕ್ಷವಿದ್ದರೆ ನೀವು ಈ ಸಂಗತಿಯನ್ನು ಫರೋಹನಿಗೆ ತಿಳಿಸಿ, ನಾನು ಹೋಗಿ ತಂದೆಗೆ ಸಮಾಧಿ ಮಾಡಿ ಬರುವುದಕ್ಕೆ ಅಪ್ಪಣೆ ಕೊಡಿಸಬೇಕೆಂದು ಬೇಡಿಕೊಳ್ಳುತ್ತೇನೆ ಅಂದನು. ಫರೋಹನು ಈ ಸಂಗತಿಯನ್ನು ಕೇಳಿ ಯೋಸೇಫನಿಗೆ, ನಿನ್ನ ತಂದೆ ಪ್ರಮಾಣ ಮಾಡಿಸಿದ ಮೇರೆಗೆ ನೀನು ಹೋಗಿ ಅವನಿಗೆ ಸಮಾಧಿ ಮಾಡಿ ಬರಬಹುದೆಂದು ಅಪ್ಪಣೆ ಕೊಟ್ಟನು. ಈಗ ಇಲ್ಲಿ ನಾವು ಯೋಸೇಫ ಈಗ ಪರ್ಮಿಷನ್ ಕೇಳ್ತಾ ಇದ್ದಾನೆ. ಏನಕ್ಕೆ? ತಂದೆಯ ಒಂದು ದೇಹವನ್ನ ತಂದೆ ಯಾವ ದೇಶದಲ್ಲಿ ಹೇಳಿದಾರೋ, ಯಾವ ಜಾಗದಲ್ಲಿ ಹೇಳಿದಾರೋ ಅಲ್ಲಿ ಸಮಾಧಿ ಮಾಡಿ ಬರೋದಕ್ಕೆ ಒಂದು ಪರ್ಮಿಷನ್ ಬೇಕು. ಫರೋಹ ಅವನಿಗೆ ಪರ್ಮಿಷನ್ ಕೊಡ್ತಾನೆ. ಇಲ್ಲಿ ನಾವು ಕಲಿಯುವಂತ ಕೆಲವು ಪಾಠಗಳಿದೆ, ನೋಡ್ಕೊಳ್ಳೋಣ. ಐಗುಪ್ತ ದೇಶದವರು ಈ ದೇಹಗಳನ್ನ ಉಣಬೇಕಾದ್ರೆ ಗುಹೆಯಲ್ಲೇ ಉಣ್ತಾ ಇದ್ರು. ಆದರೆ ಆ ಗುಹೆಯಲ್ಲಿ ಅವರು ಹಳ್ಳಗಳನ್ನ ಮಾಡ್ತಾ ಇದ್ರು. Dug out his own niche ಎಂಬುದಾಗಿ ನಾವು ನೋಡ್ತೀವಿ. ಈಗ ಇಲ್ಲಿ ಯೋಸೇಫನು ಫರೋಹನ ಅಪ್ಪಣೆಯನ್ನ ಕೇಳ್ತಾ ಇದ್ದಾನೆ. ಅಂದ್ರೆ ಅಲ್ಲಿ ಫರೋಹನಿಗೆ ಕಳುಹಿಸೋದಕ್ಕೆ ಇಷ್ಟ ಇಲ್ಲದೆ ಇದ್ದಿರಬಹುದು. ಯಾಕಂದ್ರೆ ಅದು ಅವರ ಅಭಿವೃದ್ಧಿ ಆದಂತ ಸಮಯ, ಅಲ್ಲಿ ವಲಸೆ ಹೋಗಿ ಬಿಡ್ತಾರೆ ಎಂಬುದಾಗಿ ತಿಳಿದಿದ್ದರಿಂದ ಅವನು ಫರೋಹ ಒಂದು ವೇಳೆ ಈ ಅಭಿವೃದ್ಧಿ ಸಂದರ್ಭದಲ್ಲಿ ಇವರೆಲ್ಲರೂ ವಾಪಸ್ ಹೋಗ್ಬಿಡ್ತಾರೋ ಏನೋ ಎಂಬುದಾಗಿ ಅಲ್ಲಿ ಆ ಯೋಚನೆ ಮಾಡಿರ್ತಾನೆ ಎಂಬುದಾಗಿ ಯೋಸೇಫನ ಅಲ್ಲಿ ತಿಳಿದುಕೊಳ್ತಾನೆ. ಮಾತ್ರವಲ್ಲದೆ ಫರೋಹನ ಮನಸ್ಸಿನಲ್ಲೂ ಅದು ಇರ್ತದೆ ಎಂಬುದಾಗಿ ನಾವು ನೋಡ್ತೇವೆ. ಅಭಿವೃದ್ಧಿ ಸಂದರ್ಭದಲ್ಲಿ ಎಲ್ಲಿ ಇವನ್ ಕೆಲಸ ಬಿಟ್ಟು ಹೋಗ್ಬಿಡ್ತಾನೋ, ಇವರು ಕುಲದವರು ನಮ್ಮನ್ನೆಲ್ಲ ಬಿಟ್ಟು ಹೋಗ್ಬಿಡ್ತಾರೋ ಎಂಬುದಾಗಿ ಫರೋಹ ಪರ್ಮಿಷನ್ ಕೊಡ್ತಾನೋ ಏನೋ ಎಂಬುದಾಗಿ ಯೋಸೇಫ ಅಲ್ಲಿ ಹಿರಿಯರ ಮುಖಾಂತರ ಏನ್ ಮಾಡ್ತಾನೆ, ಹೋಗಿ ಕೇಳ್ತಾನೆ. ಮೊದಲು ಇವನೇ ಡೈರೆಕ್ಟ್ ಆಗಿ ಹೋಗ್ತಾ ಇದ್ದ, ಬಟ್ ಈ ಟೈಮಲ್ಲಿ ಮಾತ್ರ ಅವನ ಹಿರಿಯರ ಮೂಲಕವಾಗಿ ಹೋಗಿ ಕೇಳ್ತಾನೆ.
ಸೊ ಇಲ್ಲಿ ನಾವು ಕಲಿಯುವಂತ ಪಾಠ ಏನಂತಂದ್ರೆ, ನೋಡಿ, ನಮಗೆ ದೇವರ ದಯೆ ಬೇಕು ಮತ್ತೆ ಮನುಷ್ಯರ ಸಮ್ಮತಿ ಬೇಕು ಅಲ್ವಾ? ನೀವೆಲ್ಲರೂ ಕೆಲಸ ಮಾಡ್ತಾ ಇದ್ದೀರಾ, ಕಂಪನಿಗಳಲ್ಲಿ ಕೆಲಸ ಮಾಡ್ತಾ ಇರ್ಬೋದು, ಸ್ಕೂಲು ಕಾಲೇಜುಗಳಲ್ಲಿ ಕೆಲಸ ಮಾಡ್ತಾ ಇರ್ಬೋದು. ಅನೇಕ ವೇಳೆ ಕೆಲವರು ಸರಿಯಾದ ರೀತಿಯಲ್ಲಿ ಕೆಲಸ ಮಾಡಲ್ಲ, ಬಟ್ ಪರ್ಮಿಷನ್ ಬೇಕು. ಅನೇಕರಿಗೆ ಲೀವ್ಗಳು ಬೇಕು ಎಂಬುದಾಗಿ ಕೇಳ್ತಾರೆ. ಲೀವ್ಗಳು ಸಿಗದೇ ಇರೋ ಕಾರಣ ಏನು? ನಮಗೆ ಕೊಡಲ್ಪಟ್ಟಂತ ಕೆಲಸಗಳನ್ನ ನಾವು ಸರಿಯಾಗಿ ಮಾಡದೇ ಇರುವಾಗ ನಮ್ಮ ಬಾಸ್ಗಳಿಂದ ಕೆಲವು ವೇಳೆ ನಮಗೆ ದಯೆ ದೊರಕೋದಿಲ್ಲ. ಬಟ್ ಒಂದು ಕೆಲಸ ಮಾಡಿ, ಪರವಾಗಿಲ್ಲ, ಹಿಂದೆ ಹೆಂಗೋ ಏನೋ ಗೊತ್ತಿಲ್ಲ, ಈಗಿಂದ ನಿಮಗೆ ದೇವ್ರ ದಯೆನೂ ಬೇಕು ಮತ್ತೆ ಮನುಷ್ಯರ ಸಮ್ಮತಿ ಬೇಕು, ಪರ್ಮಿಷನ್ ಬೇಕಂದ್ರೆ ಇಲ್ಲಿ ಯೋಸೇಫನಿಗೆ ಪರವ ಹೇಳ್ತಾನೆ, ಹೋಗು, ಪರವಾಗಿಲ್ಲ, ನೀನು ಹೋಗು. ನೋಡಿ, ಇದು ಅಭಿವೃದ್ಧಿ ಕಾಲ, ಇದು ಬಂದು ಇಡೀ ದೇಶ ಸಮೃದ್ಧಿಯಾಗಿ ತರೋದಕ್ಕೆ ಯೋಸೇಫನೇ ಕಾರಣ. ಬಟ್ ಆದ್ರೆ ಈ ಟೈಮಲ್ಲಿ ಯೋಸೇಫನಿಗೆ ನೀನ್ ತಂದೆಯ ದೇಹವನ್ನು ಹೋಗಿ ಹೂಣಿಡು ಎಂಬುದಾಗಿ ಬೇರೆ ದೇಶಕ್ಕೆ ಕಳಿಸ್ಕೊಡ್ತಾ ಇದ್ದಾರೆ ಅಂದ್ರೆ ಯೋಸೇಫ ಎಷ್ಟು ಮಟ್ಟಿಗೆ ನಂಬಿಗಸ್ತನಾಗಿರ್ಬೇಕು. ಅದೇ ತರ ಮನೆಯಲ್ಲಿ ಮಕ್ಕಳು, ಮನೆಯಲ್ಲಿ ಕೆಲಸಗಾರರು, ಮಾತ್ರವಲ್ಲದೆ ಕಂಪನಿಯಲ್ಲಿ ಕೆಲಸಗಾರರು, ಮಾತ್ರವಲ್ಲದೆ ಶಾಲಾ ಕಾಲೇಜುಗಳಲ್ಲಿ ಮತ್ತೆ ಎಲ್ಲೆಲ್ಲಿ ಇದಿರೋ ಗೌರ್ಮೆಂಟ್ ಒಂದು ಸ್ಥಾನದಲ್ಲಿ ಇರೋರು ನಂಬಿಗಸ್ತರಾಗಿರ್ರಿ. ಬರೀ ಸೈನ್ ಹಾಕ್ಬಿಟ್ಟು ಹೋಗಿ ನೀವು ಇಷ್ಟ ಬಂದಂಗೆ ಕೆಲಸ ಮಾಡೋದಲ್ಲ. ನೀವು ನಂಬಿಗಸ್ತರಾಗಿದ್ರೆ ನಿಮಗೆ ದೇವರು, ಮನುಷ್ಯರು ನಿಮಗೆ ಪರ್ಮಿಷನ್ ಕೊಡುವ ಹಾಗೆ ದೇವ್ರ ಕಾರ್ಯ ಮಾಡ್ತಾರೆ. ಕರ್ತನು ಆ ರೀತಿ ನಿಮ್ಮ ನಂಬಿಗಸ್ತಿಕೆಯನ್ನು ಕೊಡಲಿ. ಆಮೇನ್. ಪ್ರಾರ್ಥಿಸೋಣವಾ? ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡಿದಂಥ ನಮ್ಮ ಸ್ವರ್ಗೀಯ ತಂದೆ ಆದ ದೇವರೇ, ಈ ದಿನ ನಮ್ಮೊಂದಿಗೆ ನೀವು ಮಾತನಾಡಿದಕ್ಕಾಗಿ ಸ್ತೋತ್ರ. ಯೋಸೇಫನಿಗೆ ದೇವರೇ ಒಂದು ಆಸೆ, ನನ್ನ ತಂದೆಯ ದೇಹವನ್ನು ನನ್ನ ಆತನ ದೇಶದಲ್ಲಿ, ಆತನು ಹೇಳಿರುವಂಥ ದೇಶದಲ್ಲಿ ಉಣ್ಬೇಕು. ಮಾತ್ರವಲ್ಲದೆ ಫರೋನಿಂದ ಪರ್ಮಿಷನ್ ಬೇಕಾಗಿದೆ, ಅದು ಕೊಟ್ಟೆ. ಇವತ್ತು ದೇವರೇ ನಮಗೂ ಸಹ ಅದೇ ಒಂದು ಆಸೆ ಇರಬೇಕು, ಪರಲೋಕ ರಾಜ್ಯದಲ್ಲಿ ನಾನು ಸೇರ್ಬೇಕು, ಇಹಲೋಕದಲ್ಲಿ ನಾನು ಇರಬಾರ್ದು, ಇಹಲೋಕದ ಆಸೆಗಳು ನನಗೆ ಇರಬಾರ್ದು. ದೇವರೇ, ಯಾರ್ಯಾರು ಇಹಲೋಕದ ಆಸೆಗಳಲ್ಲಿದ್ದಾರೋ ಆ ಇಹಲೋಕದ ಆಸೆಗಳನ್ನ ತೆಗೆದಾಕು, ಪರಲೋಕದ ಆಸೆಗಳನ್ನ ಎಲ್ರಿಗೂ ಕೊಡು. ಆ ರೀತಿ ನೀವು ಮಾಡ್ತೀರ, ಅದಕ್ಕಾಗಿ ಸ್ತೋತ್ರ, ಸ್ತುತಿ, ಘನ, ಮಾನ, ಮಹಿಮೆ ನೀವು ಒಬ್ಬರೇ ಹೊಂದಿಕೊಳ್ಳ್ರಿ ಸ್ವಾಮಿ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ದೇವರೇ, ಆಮೇನ್. God bless you. ಸ್ವರ್ಗದಾನಂದ ನಿಮ್ಮೆಲ್ಲರನ್ನು ತುಂಬಿ ತುಳುಕಲಿ. ಆಮೇನ್.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು, ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆನಂತ ನಿರೀಕ್ಷೆ ಏನಾಗಿದೆ ಕಾಲವು ತೀರಲಾಗಿ, ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ.
ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಗಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.